So hello guys, welcome to my YouTube channel bs tech edits. ನಾವು ಮೀಶೋಲಿಂದ ಮೂರು ಪ್ರಾಡಕ್ಟ್ಸ್ ಆರ್ಡರ್ ಮಾಡಿದ್ದೀವಿ. ಯಾವ್ಯಾವ ಮೂರು ಪ್ರಾಡಕ್ಟ್ಸ್ ಅಂತ, ಸ್ಕೂಟಿಗೆ ಫುಲ್ ಬಾಡಿ ಕವರ್ ಆಗಂತ ಕವರ್ನ ಆರ್ಡರ್ ಮಾಡಿದ್ದೀವಿ. ಹಾಗೆ ಸ್ಮಾಲ್ ಬೇಬಿಗೆ ಡ್ರೆಸ್ ಕೂಡ ಆರ್ಡರ್ ಮಾಡಿದ್ದೀವಿ. ಕೀಚೈನ್ ಸ್ಟ್ಯಾಂಡ್ ಕೂಡ ಆರ್ಡರ್ ಮಾಡಿದ್ದೀವಿ. ಮೂರು ಪ್ರಾಡಕ್ಟ್ಸ್ ಬಂದಿವೆ. ಈ ಮೂರು ಪ್ರಾಡಕ್ಟ್ಸ್ನ ಅನ್ಬಾಕ್ಸ್ ಮಾಡೋಣ ಬನ್ನಿ, ಹೇಗಿರುತ್ತೆ ಅಂತ ನೋಡೋಣ. ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಕ್ಕಿದ್ದು ಮೀಶೋದಲ್ಲಿ. ಹೇಗೆ ಇರುತ್ತೆ ಒಳಗೆ ಸಾಮಾನು ಅಂತ ಅನ್ಬಾಕ್ಸ್ ಮಾಡೋಣ ಬನ್ನಿ. ಅನ್ಬಾಕ್ಸ್ ಮಾಡೋಣ. ಫಸ್ಟ್ಗೆ ಈಗ ಸ್ಕೂಟಿ ಕವರ್ನ ಅನ್ಬಾಕ್ಸ್ ಮಾಡೋಣ. ಸ್ಕೂಟಿ ಕವರ್ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಹೇಗೆ ಸಿಗುತ್ತೆ ಅಂತ ನೋಡೋಣ. ಪಾರ್ಟ್ಗಳೆಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಇದು ಸ್ಕೂಟಿ ಕವರ್ ಆಗಿರುತ್ತೆ. ಇದು ಬಾಡಿ ಕವರ್ ಫುಲ್ಲು ಕೇವಲ 190 ರುಪೀಸ್ಗೆ ಸಿಕ್ಕಿರೋದು ಇದು ನಮ್ಗೆ ಮೀಶೋದಲ್ಲಿ. ನೋಡಿ, ಕವರ್ ಏನೋ ಅಷ್ಟು ಕ್ವಾಲಿಟಿ ಆಗಿಲ್ಲ, ಬಟ್ ನಾರ್ಮಲ್ ಕ್ವಾಲಿಟಿಯಲ್ಲಿದೆ. ಆದ್ರೂ 199ಗೆಲ್ಲ ಓಕೆ ಅನ್ಬೋದು. ಎಲ್ಲ ಈ ಥರ ಡ್ಯಾಮೇಜ್ಗಳು ಇರ್ತವೆ. ಈ ಥರ ಎಲ್ಲ 199ಗೆ ಇಷ್ಟೆಲ್ಲ ಕ್ವಾಲಿಟಿ ಕೊಡೋದು ನನಗೆ ವರ್ತ್ ಅನ್ನುತ್ತೆ. ಬಟ್ ನೋಡ್ರಿ, ನೋಡ್ಕೊಂಡು ಬುಕ್ ಮಾಡ್ಕೊಳ್ರಿ. ಏನಾನ ಡ್ಯಾಮೇಜ್ ಇತ್ತಂದ್ರೆ ರಿಟರ್ನ್ ಪಾಲಿಸಿ ಅಂತ ಇರುತ್ತಲ್ಲ, ರಿಟರ್ನ್ ಮಾಡಿ ಡ್ಯಾಮೇಜ್ ಇದ್ರೆ. ನನಗೇನೋ 190ಗೆ ವರ್ತ್ ಅನಿಸುತ್ತೆ ಇದು ತಗೊಳ್ಳೋದು. ಈಗೆಲ್ಲ ಇಷ್ಟು 190ಗೆ ಇಷ್ಟು ಕಡಿಮೆ ಬೆಲೆಯಲ್ಲಿ ಯಾರು ತಾನೇ ಕೊಡ್ತಾರೆ ಇಷ್ಟೆಲ್ಲ ದೊಡ್ಡ ಕವರು? 190ಗೆ ಬುಕ್ ಮಾಡ್ಕೊ. ಬನ್ನಿ, ನೆಕ್ಸ್ಟ್ ನಾವು ಅನ್ಬಾಕ್ಸಿಂಗ್ ಮಾಡೋಣ ಕೀ ಚೈನ್ ಸ್ಟ್ಯಾಂಡ್ ಅಂತ. ಕೀ ಚೈನ್ ಆಗಲಿ ಆಲ್ಮೋಸ್ಟ್ ಎಲ್ಲ ಇದಕ್ಕೂ ಹಾಕೋದು ಸ್ಟ್ಯಾಂಡ್ಗಳನ್ನ ಅನ್ಬಾಕ್ಸ್ ಮಾಡೋಣ. ಏನು ಪ್ಯಾಕಿಂಗ್ ಈ ಥರ ಇದೆ, ಬರ್ತಾ ಇಲ್ಲ ಅವಾಗಿಂತ. ಈ ಕಡೆ ಒಳಗಿನ ಸಿಕ್ಕಾಕೊಂಡಿದೆ, ಬರ್ತಾ ಇಲ್ಲ. ಓ, ಬಂತು ಬಂತು. ಇಲ್ಲಿ ಹೋಮ್ ಅಂತ ಬರ್ದಿದೆ. ಒಂದು ಈ ಕಡೆ ಬರ್ಡ್ ಸಿಂಬಲ್, ಒಂದು ಹಾರ್ಟ್ ಸಿಂಬಲ್ ಇಲ್ಲಿಂದ ಸಿಗಾಕ್ಬೋದು. ಇದು ಫುಲ್ಲು ಸ್ಟಿಕ್ ಏನಲ್ಲ, ಕಾರ್ಡ್ಬೋರ್ಡಿಂದ ಮಾಡಿದ್ದಾರೆ ಇದನ್ನ. ಥರ ನೋಡ್ತಾ ಇರ್ಬೋದು ನೀವು, ಕಾರ್ಡ್ಬೋರ್ಡಿಂದ ಮಾಡಿದ್ದಾರೆ. ಇದೆಷ್ಟು?
87.
87. No cash on delivery ಏನಿಲ್ಲ. ಸೊ ಇದು ನೋಡ್ತಾ ಇರ್ಬೋದು, ಇದು ಫುಲ್ ಇದನ್ನು ಚೀಪ್ ಅಂಡ್ ಬೆಸ್ಟ್. ಕೇವಲ 87 ಅಂದರೆ 87 ರೂಪಾಯಿ. 87 ರುಪೀಸಲ್ಲಿ ಇದು ಅವೈಲಬಲ್ ಇದೆ. ಇದನ್ನು ಕೂಡ ನಂಗೆ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ, ಇದನ್ನು ನೀವು ಬೈ ಮಾಡ್ಬೋದು. ಕೇವಲ 87 ರುಪೀಸಲ್ಲಿ ಸ್ಟ್ಯಾಂಡನ್ನು ಕೊಟ್ಟಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ 1 2 3 4 5 7 ಒಂದು 8 8 ಇಲ್ಲಿ ಕಿಚನ್ಸಲ್ಲಿ ಏನಾದರೂ ಬರ್ಬೋದು. ಮತ್ತು ಇಲ್ಲಿ ನಾವು ಏನಾದರೂ ಇಡ್ಬೋದು. ಇಲ್ಲಿ ಫೋನು, ಇಲ್ಲಿ ಚಾರ್ಜಿಂಗ್ ಫೋನ್ ಅವು ಹಾಕೊಳ್ಳೋಕ್ಕೆ ಆಲ್ಮೋಸ್ಟ್ ಎಲ್ಲನೂ ಹಾಕ್ಬೋದು. ಇಲ್ಲಿ ಪೆನ್ನು, ಪೆನ್ಸಿಲು, ಇಲ್ಲಾಂದರೆ ಮೊಬೈಲ್ಸು ಆಲ್ಮೋಸ್ಟ್ ಎಲ್ಲ ಹಾಕ್ಬೋದು ಇಲ್ಲಿ. ಇದನ್ನು ಬೆಲೆಗೆ ವರ್ತ್ ತಗೋಬೋದು ಇದು ಮೀಶೋದಲ್ಲಿ. ಸ್ವಲ್ಪ ಅನ್ಬಾಕ್ಸಿಂಗ್ ಮಾಡ್ತಾ ಇರೋದು ನಾವು ಬೇಬಿ ಡ್ರೆಸ್ ಅನ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಬೇಬಿ ಡ್ರೆಸ್ ಅಂದ್ರೆ ಗರ್ಲ್ ಬೇಬಿಗೆ ಬೇಬಿ ಡ್ರೆಸ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಬೇಬಿ ಡ್ರೆಸ್ಸಸ್ ಇದು 1 2 4 ಪ್ಯಾಕ್ಸ್ 3 ಪ್ಯಾಕ್ಸ್ ಬಂದಿದೆ. ಇವು 3 ಪ್ಯಾಕ್ಸ್ ಇದೆ. ಇದರಲ್ಲಿ ಇಲ್ಲಿ 3 ಪೀಸ್ ಡ್ರೆಸ್ಸಸ್ ಇದೆ. ಇದು 204 ರುಪೀಸ್ ಇದು. 3 ಬಟ್ಟೆ ಕ್ವಾಲಿಟಿ ಅಷ್ಟೊಂದೇನಿಲ್ಲ, ಅಷ್ಟೇ ಸರಿಯಾಗಿದೆ. 204 ರೂಪಾಯಿಗೆ 3 ಪ್ಯಾಕ್ಸ್ ಕೊಟ್ಟಿದ್ದಾರೆ.
3 ಪ್ಯಾಕ್ಸ್ ಡ್ರೆಸ್ ಕೊಟ್ಟಿದ್ದಾರೆ. ಡ್ರೆಸ್ ಅಲ್ಲ, ಇವು ಬೇಬಿಗಳಿಗೆ ಹೋಮ್ ಡ್ರೆಸ್ಗಳಲ್ಲಿ 3 ಪ್ಯಾಕ್ಸ್ಗಳನ್ನು ಕೊಟ್ಟಿದ್ದಾರೆ. ನನಗೆ ಈ ಬೆಲೆಗೇನೋ ವರ್ತ್ ಅನಿಸ್ಬೋದು. ಬೇಕಾದ್ರೆ ಇದು ಕೂಡ ಪರ್ಚೇಸ್ ಮಾಡ್ಕೋಬೋದು. ನಾನು ಸರಿ ಲಿಂಕ್ ಕೊಟ್ಟಿರ್ತೀನಿ. ಸೊ ಯಾರು ನೋಡಿ ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ, ಬೇಕು ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಶೇರ್ ಮಾಡಿ ಅಂತ ವಿಡಿಯೋ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ನೆಕ್ಸ್ಟ್ ಆ ಬಾಕ್ಸ್ನಲ್ಲೇ ಬರ್ತೀನಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.